ಎಲ್ಲರಿಗೂ welcome back to my channel. ನಾನು ನಿಮ್ಮ ಪ್ರೀತಿ ಅನು. ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ welcome. And ಇವತ್ತಿನ ಈ ಲಾಗಲ್ಲಿ, I mean ಈ ಒಂದು ಲಾಗಲ್ಲಿ ಆಲ್ಮೋಸ್ಟ್ ಒಂದು ವಾರದ ಕ್ಲಿಪ್ಪಿಂಗ್ಸ್ ಇರುತ್ತೆ, ಅಥವಾ ಒಂದು ವಾರದ ಏನು ನಮ್ಮ ಲೈಫಲ್ಲಿ ನಡೆದಿರುತ್ತೋ ಅದೆಲ್ಲ ಈ ಒಂದು ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಯಾ ಇವತ್ತಿನ ಡೇ ಬಂದು ಮಂಡೇ. ಅಮ್ಮಂಗೆ ಹುಷಾರಿಲ್ಲ, ಸೊ ನಮ್ಮನೇಲೇ ಇದ್ದರು ಹಬ್ಬದಿಂದನೂ. ಆ ಹಬ್ಬದ ಲಾಗಲ್ಲಿ ನೀವು ನೋಡಿದರೆ. ಸೊ ಅಮ್ಮನಿಗೆ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಿತ್ತು, ರಾಮನಗರ ಹಾಸ್ಪಿಟಲನ್ನ ಕರ್ಕೊಂಡು ವಾಪಸ್ ಬರುವಾಗ ಹೀಗೆ ಒಂದು ಸ್ವಲ್ಪ ಜ್ಯುವೆಲ್ರಿ ಶಾಪ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಅಮ್ಮ ಇಬ್ಬರೂ ಹೋಗಿದ್ದೀವಿ. ಸೊ ಯೂಶ್ವಲಾಗಿ ಜ್ಯುವೆಲ್ರಿ ಶಾಪ್ಗೆಲ್ಲ ಹೋದರೆ ನಾನು ಒಬ್ಬಳೇ ಅಂತ ಹೋಗಲ್ಲ, ಅಭಿ ಇರಬೇಕು ಇಲ್ಲ ಅಮ್ಮ ಇರಬೇಕು. ಆ್ಯಕ್ಚುಲಿ the main intention ನಾನು ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ದು ಬಂದು ನಮ್ಮ ಅತ್ತೆ ಒಂದು ಸರ ಕೇಳ್ತಾ ಇರೋದನ್ನ ತೊಗೊಳಕ್ಕೆ ಆ್ಯಂಡ್ ನನ್ನ ಮಾಂಗಲ್ಯ ಚೈನ್ನ ಚೇಂಜ್ ಮಾಡೋಣ ಅಂತ. ಬಟ್ ನಮ್ಮಮ್ಮ ಮತ್ತು ಅಂಗಡೀಲಿ ಸೇಲ್ಸ್ ಮ್ಯಾನ್ಸ್ ಇರ್ತಾರಲ್ವ, ಅವ್ರು ಯಾರೂ ಮಾಂಗಲ್ಯ ಚೈನ್ನ ಇವಾಗ ಹಾಕು ಹಾಕಬೇಡಿ, ಇನ್ನೂ ಚೆನ್ನಾಗಿದೆ, ಗಟ್ಟಿಗಿದೆ, ಇನ್ನೊಂದು ಎರಡು ಮೂರು ವರ್ಷ ಬರುತ್ತೆ ಅಂತ ಹೇಳಿ ಬ್ರೈನ್ ವಾಶ್ ಮಾಡಿಬಿಟ್ರು. ಸೊ ಅದನ್ನು ತೊಗೊಂಡಿಲ್ಲ. ಅಟ್ಲೀಸ್ಟ್ ಅಲ್ಲಿ ಅಕ್ಕಪಕ್ಕ ಗುಂಡಿರುತ್ತೆ ಗೊತ್ತಾ, ಮಾಂಗಲ್ಯ ಪಕ್ಕ, ಅದನ್ನಾದರೂ ಚೇಂಜ್ ಮಾಡೋಣ ಅಂತ ನೋಡಿದೆ. ಬಟ್ ಇದು ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ಆ್ಯಂಡ್ ಸ್ವಲ್ಪ ಕಾಸ್ಟು ನನ್ನ ಹಳೆ ಗುಂಡನ್ನ ಹಾಕಿ ಬೇರೆ ಇದನ್ನು ತೊಗೊಳಕ್ಕೆ ನಂಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ನಿಸ್ತು. ಆ್ಯಂಡ್ ಗುಂಡು ಏನೂ ಆಗಿಲ್ಲ, ಚೆನ್ನಾಗಿತ್ತು. ಬಟ್ ಇವಾಗಿನ ಟ್ರೆಂಡ್ ಪ್ರಕಾರ ತೊಗೊಳ್ಳೋಣ ಅಂತ ಅಂದ್ಕೊಂಡು ಆ ಥರ ಮಾಡಿದೆ. ಬಟ್ ಅದು ಕೂಡ ಫ್ಲಾಪ್ ಆಯಿತು, ಮಾಂಗಲ್ಯ ಚೈನ್ ಕೂಡ ಫ್ಲಾಪ್ ಆಯಿತು. ಸೊ ಫೈನಲಾಗಿ ನಾನು ಇಯರಿಂಗ್ಸ್ ತೊಗೊಳ್ಳೋಣ, ಈಗ ರೀಸೆಂಟಾಗಿ ನಾನು ಮುತ್ತೊಂದು ಹಾರ ತೊಗೊಂಡಿದ್ನಲ್ಲ, ಅದಕ್ಕೆ ಮ್ಯಾಚ್ ಆಗೋ ಥರ ಇಯರಿಂಗ್ಸ್ ತೊಗೊಳ್ಳೋಣ ಅಂತ ನೋಡಿದೆ, ಅದು ಕೂಡ ಫ್ಲಾಪ್ ಆಯಿತು. ನಮ್ಮಮ್ಮ ಈ ಥರ ಸ್ಟಡ್ಸ್ ಎಲ್ಲ ಬೇಡ, ಬೇರೆ ಥರ ಏನಾದರೂ ಯೂನಿಕ್ಕಾಗಿ ಸ್ಕೆಚ್ ಮಾಡಿ ಅದನ್ನೇ ತಂದು ಮಾಡಿಸ್ಕೊ ಅಂತ ಹೇಳಿ ಡ್ರಾಪ್ ಮಾಡಿದ್ರು. ಅದಾದಮೇಲಿಕ್ಕೆ ನೆಕ್ಸ್ಟು ಮಾಂಗಲ್ಯ ಚೈನ್ ಜೊತೆಗೆ ಒಂದು ಚಿಕ್ಕ ಚೈನ್ ತೊಗೊಳ್ಳೋಣ ಅಂತ ನೋಡಿದೆ. ಅದು ಜಸ್ಟ್ ಇದೊಂದು ಸಿಕ್ಸ್ ಗ್ರಾಮ್ಸ್ ಇತ್ತು ಅಷ್ಟೇ. ಬಟ್ ನಾನು ಪಾಪುಗೆ ಮಲೇಷ್ಯಿಂದ ತರಿಸಿದ್ದು ಜಸ್ಟ್ ತ್ರೀ ಗ್ರಾಮ್ಸು ಇತ್ತಷ್ಟೇ. ನೋಡಿದೆ, ನಮ್ಮಮ್ಮ ಬೇಡ ಕಣೆ, ಡೈಲಿ ಹಾಕ್ಕೊಂಡ್ರೆ ಕಿತ್ತೋಗುತ್ತೆ, ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯಾ ಅಂತ ಅಲ್ಲಕ್ಕೂ ಕಲ್ಲು ಹಾಕಿದ್ರು, ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು. ಸೊ ಫೈನಲಾಗಿ ನಮ್ಮ ಅತ್ತೆ ಏನು ಕೇಳಿದ್ರಲ್ವ ಸರ, ಅದನ್ನು ತೊಗೊಳೋಣ ಅಂತ ಹೇಳ್ಬಿಟ್ಟು ನೋಡ್ತಾಯಿನಿ. ತುಂಬ ದಿನದಿಂದ ಕೇಳ್ತಾಯಿದ್ರು ಈ ಥರ, ಇದನ್ನು ಗುಂಡಿನ ಸರ ಅಂತಾರೆ, ಇಲ್ಲ ಜೋಮಾಲೆ ಸರ ಅಂತ ಹೇಳ್ತಾರೆ, ನಂಗೆ ಅದೊಂದು ಸರ ಬೇಕು, ಅದೊಂದು ಸರ ಬೇಕು ಅಂತ. ಸೊ ಪಾಪ ಕೇಳಿದ್ರಲ್ವ ಅಂತ ಹೇಳ್ಬಿಟ್ಟು ಆಯಿತು ಬಿಡಿ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇಲ್ಲಿ ಪೋಣ್ಸಿರೋದಿತ್ತು ನಮಗೆ, ಪೋ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಮಣಿ ಜೊತೆಗೆ ನನಗೆ ಪೋಣ್ಸಿರೋದು ಬೇಕಿತ್ತು. ಅದಕ್ಕೆ ಒಂದು ತರ್ಟಿ ಸಿಕ್ಸ್ ಮಣಿ ಬರೋ ಥರ ಮಾಡಿಬಿಟ್ಟು ಅದನ್ನು ಪೋಣ್ಸೋಕ್ಕೆ ಅಂತ ಹೇಳಿ ಕೊಟ್ಬಿಟ್ಟು ಬಂದ್ವಿ. ಇದೇನು ಔಟ್ ಆಫ್ ಟ್ರೆಂಡ್ ಅಂತ ಏನೂ ಇಲ್ಲ, ಏಜ್ ಆಗಿರೋದ್ರು ಹಾಕ್ಕೋಬೋದು ಅಥವಾ ಟೀನೇಜರ್ಸು ಹಾಕ್ಕೋಬೋದು, ಎಲ್ಲರೂ ಹಾಕ್ಕೋಬೋದು ಇದನ್ನು. ಆ ಥರ ಏನು ಇದೇ ಏಜ್ ಗ್ರೂಪ್ ಅವ್ರು ಹಾಕ್ಕೋಬೇಕಂತ ಏನೂ ಇಲ್ಲ ಅಲ್ವಾ. ಸೊ ಈ ಥರ ಕಾಟನ್ ಸ್ಯಾರಿ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಕೇಳಿದ್ರು. ನೆಕ್ಸ್ಟ್ ನಾನು ಯಾವಾಗಾದರೂ ಒಂದು ಸಲ ಹಾಕ್ಕೋಬೋದು ಅಂತ ಅಂದ್ಕೊಂಡು ಅದನ್ನು ರೆಡಿ ಮಾಡೋಕ್ಕೆ ಪೋಣ್ಸೋಕ್ಕೆ ಕೊಟ್ವಿ. ಅದಾದಮೇಲೆ ಅಮ್ಮ ಪಾಪುಗೆ ತಟ್ಟೆ ತೊಗೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಅಂತ ಬೆಳ್ಳಿ ಶಾಪ್ಗೆ ಬಂದ್ವಿ. ಬೆಳ್ಳಿ ರೇಟ್ ಅಂತೂ ಹೆವಿ ಎಕ್ಸ್ಪೆನ್ಸ್ ಆಗಿದೆ. ಆ್ಯಸ್ ಯೂಶುವಲ್ ಗೋಲ್ಡ್ ರೇಟ್ ಜಾಸ್ತಿ ಆದಾಗೆಲ್ಲ ಬೆಳ್ಳಿದು ಕೂಡ ಜಾಸ್ತಿ ಆಗುತ್ತೆ. ಸೊ ಅಮ್ಮ ತಟ್ಟೆ ನೋಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಪೂನ್ನ ನೋಡಿದೆ. ಅಮ್ಮ ಕಾಸು ತಂದಿರಲಿಲ್ಲ ಆವತ್ತು, ಹುಷಾರಿದ್ದಿಲ್ಲ ಅಂತ ಇಲ್ಲೇ ಇದ್ರಲ್ಲ. ಸೊ ಬಾ ನೆಕ್ಸ್ಟ್ ವೀಕ್ ಬರೋಣ ಹುಷಾರಾದ್ಮೇಲೆ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ. ಸೊ ಈ ತಟ್ಟೆ, ಈ ಸ್ಪೂನ್, ಬೌಲು ಮತ್ತು ಗ್ಲಾಸ್ ಎಲ್ಲ ನಾನು ಆವಾಗಲೇ ತೊಗೋಬೇಕಾಗಿತ್ತು. ಅವಾಗ ತೊಗೋಬೇಕಂತ ಅನಿಸಿಲ್ಲ. ನಾನು ಪಾಪು ಚಿಕ್ಕೋಳಿರುವಾಗಲೇ ತೊಗೋಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅಟ್ಲೀಸ್ಟ್ ಇವಾಗಾದರೂ ತೆಗ್ ತೊಗೊಂಡು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ. ಸೊ ಅದಾದಮೇಲೆ ಈವ್ನಿಂಗು ಅಮ್ಮನ ಅಮ್ಮ ಎಲ್ಲ ಮನೆಗೆ ಬಂದಾದಮೇಲೆ ನಾನು ಜಿಮ್ಗೆ ಹೋಗಿ ಜಿಮ್ಮಿಂದ ಗಣೇಶನ ಹತ್ರ ಪೂಜೆ ಮಾಡಿಸ್ತಾಯಿದ್ರು. ಸೊ ಮಕ್ಕಳು ಡೈಲಿ ಬಂದು ಕರಿತಿದ್ರು, ಅಕ್ಕ ಬನ್ನಿ ಬನ್ನಿ ಅಂತ. ನಾನು ಹೋಗ್ತಾನೆ ಇರಲಿಲ್ಲ. ಸೊ ಇವತ್ತು ಹಾಗೆ ಆನ್ the way ಬಂದ್ನಲ್ಲ ಅಂತ ಗಣೇಶನ ಹತ್ರ ಹೋಗಿ ಸ್ವಲ್ಪ ಪ್ರಸಾದ ಎಲ್ಲ ಇಸ್ಕೊಂಡು ಬಂದು ಮನೆಗೆ ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಈ ಕ್ಲಿಪ್ಪಿಂಗ್ ಬಂದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರದ ಕ್ಲಿಪ್ಪಿಂಗ್ ಇದು.
ಅಯ್ಯೋ ಲವ್ವ, ಕೂದಲೆಲ್ಲ ಬಾಯ್ಗೋಯ್ತದೆ ಕಣೇ, ನಿನ್ ಬಂಗಾರ ಬಾಯಿಗೆ ಇಟ್ಟಾಕ. ಅಯ್ಯೋ ಅನು ಕತ್ರಿಸಿ ಬಿಡ್ತಾಳೆ ತಾಯಿ.
ಬಾಯ್ಲೆ ಬಾಯ್ಲೆ, ಅಯ್ಯ ಬಾಯ್ಲೆ.
ಅಲ್ಲ, ಹೆಂಗ್ ಕತ್ಕೋತದ ನೋಡು ಅವನ.
ಹಂಗಾಗ್ಬೇಡ.
ಸ್ನಾನ ಮಾಡ್ತೀನಿ ಅದಕ್ಕೆ.
ಏಯ್, ಬರ್ಬೇಕೀಗ.
ತೂ ಕಕ್ಕ ಮೆತ್ಕೋತೇನೆ.
ಮಂಗಳವಾರ ಸಂಜೆ ಅವ್ವ ಬಂದರು, ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿದ್ರಂತೆ ಅವರು. ಅವರು ಬಂದಿದ್ರ ಅಮ್ಮನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಯಾಕೋ ಅಮ್ಮನಿಗೆ ತಲೆನೋವು ಕಮ್ಮಿನೇ ಆಗಿರಲಿಲ್ಲ ಆ್ಯಂಡ್ ಏನೋ ಹುಷಾರಾಗ್ತಾನೇ ಇಲ್ಲ ಅಂತ ನನಗನ್ನಿಸ್ತು. ಯಾಕಂದರೆ ಒಂದು ಎರಡು ಮೂರು ಸಲ ಹೋಗಿ ಬಂದ್ರೂ ಅಷ್ಟೊಂದಾಗಿ ಕಮ್ಮಿ ಆಗಲಿಲ್ಲ. ಬ್ಲಡ್ ಟೆಸ್ಟ್ ಒಂದು ಮಾಡಿಸ್ಬೇಕಿತ್ತಷ್ಟೆ. ಸೊ ಅವ್ವ ಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಕಾರ್ಲಂಜು ಅಂತ ಹಾಕ್ತಾರೆ. ಸೊ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಈ ಥರ ಹಾಕಿದ್ರೆ ಏನಾದರೂ ಹೆದ್ರುಕೊಂಡಿದ್ರೆ ಅಥವಾ ಜಾಸ್ತಿ ಜ್ವರ ಬಂದಿದ್ರೆ, ಹುಷಾರಾಗ್ತಾನೇ ಇಲ್ಲ ಅಂತಂದರೆ ಈ ಥರ ಮಾಡಿದ್ರೆ ಪಕ್ಕ ಹುಷಾರಾಗ್ತಾರೆ ಅನ್ನೋ ಒಂದು ನಂಬಿಕೆ. ಆ್ಯಕ್ಚುಲಿ ಇದು ನಿಜ, ಸೈಂಟಿಫಿಕ್ ರೀಸನ್ ನಂಗೆ ಗೊತ್ತಿಲ್ಲ, ಬಟ್ ಇದನ್ನು ಮಾಡಿದ ತಕ್ಷಣ ಅಟ್ ಅಟ್ಲೀಸ್ಟ್ ತುಂಬ ಜ್ವರ ಅಥವಾ ತುಂಬ ಹುಷಾರಿಲ್ಲ ಅಂದರೆ ರೆಡಿ ಆಗದೇ ಇರ್ಬೋದು, ಅಂದರೆ ಹುಷಾರಾಗದೇ ಇರ್ಬೋದು. ಬಟ್ ಈ ಥರ ಬಿಟ್ಟು ಬಿಟ್ಟು ಬರ್ತಾಯಿದೆ ಅನ್ನೋ ಆಗಿದ್ದರೆ ಪಕ್ಕಾ ಹುಷಾರಾಗ್ತಾರೆ. ಸೈಂಟಿಫಿಕ್ ರೀಸನ್ ಗೊತ್ತಿಲ್ಲದೆ ಇದ್ರೂ ಬಟ್ ಮಿತ್ ಅಂತಲೂ ಹೇಳೋಕ್ಕಾಗಲ್ಲ ಇದನ್ನು. ಒಂದು ನಂಬಿಕೆ ಅಷ್ಟೆ, ಡೆಫಿನೆಟಾಗಿ ಆಗುತ್ತೆ. It's like manifestation ಥರ, ಹುಷಾರಾಗ್ತೀವಿ ಅಂತ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಸ್ಟ್ರಾಂಗಾಗಿ ಇದ್ದರೆ ಹುಷಾರಾಗೇ ಆಗ್ತೀವಲ್ಲ, ಆ ಥರ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ಥರ ನನಗೇನೋ ಇದು ವರ್ಕ್ ಆಗುತ್ತೆ ಅಂತ ಅನ್ನಿಸ್ತು. ಅದಾದಮೇಲೆ ನೆಕ್ಸ್ಟು ಬುಧವಾರ ಅಮ್ಮ ಬಂದು ಒಂದು ವೀಕ್ ಬೇರೆ ಆಗಿತ್ತಲ್ಲ, ನನ್ನ ತನಗೂ ಕೂಡ ಹುಷಾರಿಲ್ಲ, ಅಕ್ಕನಿಗೂ. ಸೊ ಅಮ್ಮ ಈಗ ಹುಷಾರಾಗಿದ್ದೀನಿ, ಇದೊಂದು ನೋಡೋಣ ಹೋಗ್ತೀನಿ ನಾನು ಅಂತ ಹೇಳಿದ್ರು. ಸೊ ಅದಕ್ಕೆ ಮಧ್ಯಾಹ್ನನೇ ಕರ್ಕೊಂಬಂದ್ಬಿಟ್ಟೆ. ಸಂಜೆ ಆದವಾಗ ಚಳಿ ಚಳಿ ಅನಿಸುತ್ತೆ, ಮತ್ತೇನಾದರೂ ಜ್ವರ ಬಂದರೆ ಅಂತ. ನಮ್ಮಮ್ಮ ಇಲ್ಲದೆ ಇರೋ ಕಾರಣ ಹಿತ್ಲಲ್ಲಿ ಇರೋ ಬರೋ ಹೂಗಳೆಲ್ಲ ಅರಳಿದೆ. ಅಮ್ಮ ಇದ್ದಿದ್ರೆ ದೇವ್ರ ಪೂಜೆಗೆ ಅಂತೆಲ್ಲ ಕಿತ್ಕೊತಾ ಇದ್ರು. ಆಮೇಲೆ ಯಾರಾದರೂ ಹೂ ಕೇಳಿದ್ರೆ ಕಿತ್ಕೊಡ್ತಾಯಿದ್ರು. ಸೊ ನಮ್ಮಮ್ಮ ಇಲ್ಲ ಅಂದರೆ ಅಪ್ಪ ತನು ಅಂತೂ ದೇವ್ರಿಗೆಲ್ಲ ಹೂ ಹಾಕಿ ಪೂಜೆ ಗೀಜೆ ಎಲ್ಲ ಮಾಡಲ್ಲ. ಸೊ ಹಾಗಾಗಿ ಎಲ್ಲ ಹೂಗಳು ಅರಳಿದ್ದು ನೋಡೋಕೆ ಒಂಥರ ಖುಷಿ ಅನಿಸುತ್ತೆ ಈ ಥರ ಹೂಗಳೆಲ್ಲ ಅರಳಿದ್ದಾಗ. ಆಮೇಲೆ ನಮ್ಮ ಮನೆ ಹಿಂದೆಗಡೆ ಜಾಸ್ತಿ ಇದು ಬರುತ್ತೆ ಗುಬ್ಬಚ್ಚಿಗಳು ಮತ್ತು ಬೇರೆ ಬೇರೆ ಥರ ಪಕ್ಷಿಗಳೆಲ್ಲ ಬರುತ್ತೆ. ಅದನ್ನು ನಾವು ಬೇರೆ ಕಡೆ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಬಟ್ ಈ ಥರ ಹಳ್ಳಿಗಳ ಸೈಡ್ ಹೋದಾಗ ವೆರೈಟೀಸ್ ಆಫ್ ಪಕ್ಷಿಗಳು ಬರುತ್ತೆ. ನಮ್ಮನೆ ಹತ್ರ ಅಂತೂ ತುಂಬ ಪಕ್ಷಿಗಳು ಬರುತ್ತೆ. ಆಮೇಲೆ ಗಿಳಿ ಬರುತ್ತೆ. ಸಂಜೆ ಟೈಮ್ ಆಗ್ತಾ ಇದ್ದಂಗೆ ಈ ತೆಂಗಿನ ಮರದ ಹತ್ರ ಕೂತ್ಕೊಳ್ಳೋಕ್ಕೆ ಅಂತ ಗಿಣಿಗಳು ಬರುತ್ತೆ. ಅಲ್ಲಿ ಗೂಡು ಮಾಡ್ಕೊಂಡಿರುತ್ತೆ. ಅದನ್ನ ನೋಡೋಕ್ಕೆ, ಅದ್ರ ವಾಯ್ಸ್ ಕೇಳಿಸ್ಕೊಳ್ಳೋಕೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ತುಂಬ ಚೆನ್ನಾಗಂತ ಅನಿಸುತ್ತೆ. ನಮ್ಮ ಹಿತ್ತಲಲ್ಲಂತೂ ವೆರೈಟೀಸ್ ಆಫ್ ಹೂದ ಗಿಡಗಳಾಗಿರ್ಬೋದು, ತರಕಾರಿ ಗಿಡಗಳಾಗಿರ್ಬೋದು ಎಲ್ಲ ಇದೆ. ನಮ್ಮಮ್ಮ ಬೀನ್ಸು, ಕ್ಯಾರೆಟು, ಮೂಲಂಗಿ ಈ ಥರದ್ದೆಲ್ಲ ಹಾಕ್ಕೊಂಡಿರ್ತಾರೆ. ಅಡ್ಲುಕಾಯಿ ಅಂದರೆ I mean ಪಡವಲಕಾಯಿ ಎಲ್ಲ. ಸೊ ಇವಾಗ ಏನು ನೋಡ್ತೀರಾ, ಇದು ಹಾಗಲಕಾಯಿ, ಇದು ಕಾಡು ಹಾಗಲಕಾಯಿ ಅಂತೆ. ತುಂಬ ಕಹಿ ಅಂತೂ ಇರಲ್ಲ, ಬಟ್ ಹೆಲ್ತಿಗೆ ಸಿಕ್ಕಾಪಟ್ಟೆ ಒಳ್ಳೇದಿದು. ಆ್ಯಂಡ್ ಟೇಸ್ಟ್ ಅಷ್ಟೇ, ನಾರ್ಮಲಾಗಿ ಏನು ಹಾಗಲಕಾಯಿ ಗೊಜ್ಜು ಮಾಡ್ತೀವಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಇದರಲ್ಲಿ. ಹಾಗಲಕಾಯಿ ಯಾರು ಇಷ್ಟಪಡಲ್ಲ ಅವರೆಲ್ಲ ಆರಾಮಾಗಿ ತಿನ್ಬೋದು. ನಮ್ಮ ಮನೇಲಂತೂ ಇದು ಸುಮ್ಮನೆ ಹಾಗೆ ಹುಟ್ಟಿರೋದಂತೆ. ಎಷ್ಟು ಹಾಗಲಕಾಯಿ ಬಿಟ್ಟಿದೆ ಅಂದರೆ ಕೆ ಜಿ ಕೆ ಜಿ ಹಾಗಲಕಾಯಿ ಬಿಟ್ಟಿದೆ. ಆ್ಯಂಡ್ ಶುಗರ್ ಪೇಷಂಟ್ಸ್ಗಂತೂ ತುಂಬ ಒಳ್ಳೆಯದು ಈ ಒಂದು ಹಾಗಲಕಾಯಿ. ನಾವಂತೂ ಚೆನ್ನಾಗಿ ತಿಂತೀವಿ ಈ ಸಲ.
ಪಾಪಕ್ಕೆ.
ಪಾಪ ಒಂದೇ ಅದಲ್ಲ, ಎರಡು ಇದ್ದಿದ್ರೆ ಸಾಕ್ಬೋದಾಗಿತ್ತು. ಮೊಟ್ಟೆ ಇಕ್ಕವೇನಲ್ವೇ?
ಹಾಂ.
ಮೊಟ್ಟೆ ಇಕ್ತವೇನೋ.
ಹ್ಞೂ.
ಇದ್ ನೋಡಿ ಹೆಂಗ್ ನೋಡ್ತಾ. ಸೊ ಅಪ್ಪ ಹಾಲು ಕರಿತಾಯಿದ್ರು. ಆಮೇಲೆ ಒಂದು ಹಕ್ಕಿ ಬೇರೆ ಕೂಡಾಕೊಂಡಿದ್ರು, ಅದೇನೋ ಬಂದು ತಿನ್ನೋದಂತೆ ಅದು ಹಕ್ಕಿ. ಪಾಪುಗೆ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದಾರೆ ನಮ್ಮಪ್ಪ. ಪಾಪು ಹೋದಾಗ ಮಾಡಿಕೊಡ್ತೀವಿ ಏನಾದರೂ ಅಂತ ಹೇಳ್ತಾಯಿದ್ರು. ಸೊ ಇರಲಿಲ್ಲ ಅಲ್ವಾ ಅಮ್ಮ, ಹೂವು ಎಷ್ಟೊಂದು ಅರಳಿತಲ್ಲ ಅಂತ ಹೇಳ್ಬಿಟ್ಟು ನಾನು ನಾಳೆ ಥರ್ಸ್ಡೇ ಬೇರೆ ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಿಟ್ಕೊತಾ ಇದ್ದೀನಿ ಒಂದೊಂದೇ. ಮನೆಗೆ ಹೋಗಿ ನಂಗೆ ಹೂವು ಅಂತೂ ಕಟ್ಟೋಕ್ಕೆ ಪೇಷನ್ಸು ಇಲ್ಲ, ಮೋರೋವರ್ ನಂಗೆ ಟೈಮೂ ಇರಲ್ಲ. ಸೊ ನಮ್ಮಮ್ಮ ಆಗಿದ್ದರೆ ಹೂವೆಲ್ಲ ಕಟ್ಟಿ ಕೊಡೋರು, ಬಟ್ ಹುಷಾರಿಲ್ಲದೆ ಇರೋದ್ರಿಂದ ಅಮ್ಮನ ಕೈಲಿ ಆಗಲ್ಲ. ಸೊ ನಾನೇ ಮನೆಗೆ ಹೋಗಿ ಕಟ್ಟೋಕ್ಕಾದರೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇಟ್ಕೊಂಡಿದ್ದೀನಿ. ಸೊ ಸಂಜೆ ನಮ್ಮನೆ ಹತ್ರ ಗಣಪತಿನ ಬಿಡ್ತಾಯಿದ್ರು. ಸೊ ಗಣಪತಿ ಬಿಡ್ತಾ ಇರುವಾಗ ಬುಜ್ಜಿ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ಇದು ನೆಕ್ಸ್ಟ್ ಡೇ ಥರ್ಸ್ಡೇ, ಪಾಪುಗೂ ಜ್ವರ ಬಂದಿದೆ. ಸ್ಕೂಲ್ಗೆ ಹೋಗಿದ್ಲು, ಸ್ಕೂಲಲ್ಲೇ ಮೈ ಬಿಸಿ ಅಂತ ಹೇಳಿ ಕಾಲ್ ಮಾಡಿದ್ರು, ಹೋಗಿ ಕರ್ಕೊಂಬಂದ್ವಿ. ಒನ್ ಅವರು ಕೂಡ ಇರಲಿಲ್ಲ ಸ್ಕೂಲಲ್ಲಿ ಇವಳು. ಸ್ವಲ್ಪ ಏನೋ ರೆಸ್ಟ್ಲೆಸ್ ಅಂತ ಅನಿಸ್ತಿದೆ ಅನ್ಸುತ್ತೆ ಅವಳಿಗೆ. ಸೊ ಸುಸ್ತು ಅಂತ ಹೇಳ್ತಾ ಇದ್ಲು. ಸಿರಪ್ ಎಲ್ಲ ಹಾಕಿಟ್ಟಿದ್ದೀನಿ, ನೋಡಬೇಕು ಹುಷಾರಾಗ್ತಾಳ ಇಲ್ವಾ ಅಂತ. ಹುಷಾರಾಗಿಲ್ಲ ಅಂತಂದರೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡದೆ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಈಗ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then take care, bye.